ದನ ಬಿಚ್ಕೊಂಡು ದನ ಕಾಯಕ್ಕೆ ಹೋಯ್ತಾವ್ರೆ. ದನ ಕಾಯೋರು. ಹಸ್ಕೊಳ್ಗೆ ನಾನು ಬಿಟ್ರೆ ಗತಿ ಇಲ್ಲ, ನನಗೆ ಇವು ಬಿಟ್ರೆ ಗತಿ ಇಲ್ಲ. ಮೇವು ಹಾಕಿದ್ದೀನಿ ಈಗ ಸದ್ಯಕ್ಕೆ ಎಲ್ಲ ಮನಿಕತ್ತವೆ. ನಾನು ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನಮ್ಮ ಮನೆಯವರಲ್ಲಿ ದನ ಕಟ್ಟಾಕ್ತಾವ್ರು ನೋಡಿ, ಅಲ್ಲಿ ಕಟ್ಟಾಕ್ತಾವ್ರು ನೋಡಿ ದನನ, ಇಲ್ಲೇ ಮನೆ ಪಕ್ಕದಲ್ಲೇ. ಯಾರೆಲ್ಲ ಹೊಸ್ದಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ಪೂರ್ತಿಯಾಗಿ ನೋಡಿ. ನನ್ನ ವೀಡಿಯೋಸ್ ಪೂರ್ತಿಯಾಗಿ ನೋಡ್ತಾರೋರಿಗೆ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಊಟ ಆಯಿತಾ ಎಲ್ಲರದು? ತಿ ನಾಷ್ಟ ನಾಷ್ಟ ಸಾರಿ ಸಾರಿ ಊಟ ಅಂದ್ಬಿಟ್ಟೆ. ಇನ್ನು ಊಟಕ್ಕೆ ಇನ್ನೂ ಎರಡು ಅವರ್ ಟೈಮ್ ಅದೇ. ತಿಂಡಿ ಆಯಿತಾ? ದನ ಕಟ್ಟಾಕ್ತಾವ್ರೆ. ನಮ್ಮ ಹಸ್ಕೊಳ್ಗೆ ನಾನು ಎಲ್ಲ ಮೇವು ಹಾಕಿ ಈಗ ಕದ ಹಾಕ್ಕೊಂಡು ಎಲ್ಲ ಮಲ್ಕೊಬಿಡ್ತೇವೆ. ಇವಾಗ ಎರಡು ಗಂಟೆ ಗಂಟೆ ಮೇವು ಹಾಕಲ್ಲ. ಇವತ್ತು ಸ್ವಲ್ಪ ಜಾಸ್ತಿ ಕೆಲಸ ಐತೆ, ಮಾಡಬೇಕು. ನೋಡಿ ಸುಗಂಧರಾಜ ಒಂದೇ ಸತಿಗೆ ಎಷ್ಟು ಮಗ್ಬಿಟ್ಟೈತೆ ನೋಡಿ, ಎಷ್ಟು ಚೆನ್ನಾಗೈತಲ್ವ? ರಾಜನ ಥರನೇ ಇದೆ, ಎಷ್ಟು ಉದ್ದ ಐತೆ ನೋಡಿ, ಸ್ಟ್ರೈಟೈ. ಇದು ಮೆಣಸಿನ ಗಿಡ. ಬೂಮಾ ಬೂಮ್ ಬೂಮಾ ನೋಡಲ್ಲ ಅದು. ಗೋವಿಂದ. ಹೆಸ್ರು ಕಾಳು ಮತ್ತು ತಿರ್ಣಿ ಕಾಳು ಒಣಗಾಕಿದ್ದೀನಿ ಇವತ್ತು. ಬಿಸಿಲೈತೆ ಇವತ್ತು. ಹೆಸ್ರು ಕಾಳು ಈ ಸತಿ ಇಷ್ಟೇ ಆಗಿದ್ದು, ಹೋದ ಸತಿ ಒಂದು ಫಲನೇನಾಗಿದ್ದು, ಈ ಸತಿ ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಹಾಕಿದ್ದು. ಎಲ್ಲಕ್ಕೂ ಜೋಳ ಹಾಕ್ಬಿಟ್ಟಿದ್ದು ಅಂದ್ಬಿಟ್ಟು ಸ್ವಲ್ಪ ಹಾಕಿದ್ದು, ಇಷ್ಟ ಆಗೈತೆ. ಬಿಸಿಲು ಚೆನ್ನಾಗಿ ಹೊಡಿತೈತೆ ಇವತ್ತು. ನೆನ್ನೆನೂ ಬಿಸಿಲು ಹಿಂಗೆ ಹೊಡೀತು, ಮಳೆ ಬೇಗ ಬಂತು. ಹನ್ನೆರಡುವರೆ ಒಂದು ಗಂಟೆ ಅಷ್ಟೊತ್ತು ಮಳೆ ಸರಿಯಾಗಿ ಬಂತು.
ಇವತ್ತು ಸಿಕ್ಕಾಪಟ್ಟೆ ಬಿಸಿಲು ಬಂದೈತೆ. ಇವತ್ತು ಎಷ್ಟೊತ್ತಿಗೆ ಬರ್ತದೆ ಮಳೆ ಗೊತ್ತಿಲ್ಲ. ಪಟ ಪಟ ಕೆಲಸ ಮಾಡ್ಕೊಬಿಡ್ಬೇಕು. ಆಚೆ ಕಡೆ ಸಗಣಿ ಎಲ್ಲ ಹಿಟ್ಟಾಡ್ತೈತೆ, ಎತ್ಕೊಂಬಿಟ್ಟು ಕಮೆಂಟಲ್ಲಿ ನಮ್ಮ ಪರಿಚಯ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದರು ಯಾರೋ. ಮಾಡಬೇಕು ಒಂದು ದಿವಸ ನಮ್ಮ ಮನೆಯವ್ರು ಕುಂಡ್ರಿಸ್ಕೊಂಡು ವಿಡಿಯೋ ಮಾಡ್ತೀನಿ, ಪರಿಚಯ ಮಾಡಿಸ್ಕೊಡ್ತೀನಿ, ಯಾವ ಊರು ಏನು ಎತ್ತ ಏನು ಕೆಲಸ ಮಾಡ್ತೀವಿ ಅಂತ. ಈಗ ಸದ್ಯಕ್ಕೆ ಅವರು ದನ ಕಟ್ಟಕ್ಕೆ ಹೋದರು, ಈಗೆಲ್ಲ ಹೋಗ್ಬೇಕಾದ್ರು ಎಲ್ಲ ಹೋಯ್ತಾರೆ. ಹಾಗೆ ಇವತ್ತೆಲ್ಲ ಏನೇನು ಆಯ್ತದೆ ಕೆಲಸ ಅದ್ರ ಬಗ್ಗೆ ಶೇರ್ ಮಾಡ್ತೀನಿ, ಪೂರ್ತಿಯಾಗಿ ನೋಡಿ. ನಮ್ಮ ಹಸುಗಳು ಒಂದೇ ಸೈಡಲ್ಲಿ ಹೆಂಗೆ ಮನ್ಗವ್ ನೋಡಿ, ಅದನ್ನೇ ತೆಗಿಯೋಕೈತಿಲ್ಲ ನೋಡಿ, ಎಲ್ಲ ಒಂದೇ ಸೈಡಿಗೆ ಮನ್ಗವೆ. ಇವಳು ಮಾತ್ರ ನಿಂತವಳೆ. ಯಾಕೆ ಸೆಗಣಿ ಇಕ್ತಿದ್ದೆ ಮಲ್ಕೊಳ್ಳಿ. ಇನ್ನು ಎರಡು ಗಂಟೆ ಗಂಟೆ ಎದ್ದೊಳ್ಸಲ್ಲ ಅವಕ್ಕೆ. ಎರಡೇ ಟೈಮ್ ನಾವು ಮೇವು ಹಾಕೋದು, ಹತ್ತು ಮತ್ತು ಎರಡು. ಬಿಸಿಲು ಯಾಪಟ್ಟು ಹೊಡಿತಾ ಇದೆ. ಇವತ್ತು ಮಳೆ ಹುಯ್ದಿರೋದ್ರಿಂದ ನಿನ್ನೆ ಸರಿ ಹೊಡೆದು ಗೆರೆ ಹೊಡೆದು ಏನೂ ಇರಲಿಲ್ಲ ನಮ್ಮ ಮನೆಯವರಿಗೆ. ಆದರೂ ಅವರು ಪುರ್ಸೊತ್ತಾಗಿ ಕೂತ್ಕೋಬೇಕಲ್ಲ ಇವತ್ತು ಅಂದ್ಬಿಟ್ಟು ಕೆಲಸ ಒಂದು ದಿವಸ ಕೆಲಸ ಮಾಡಿಲ್ಲ ಅಂದರೆ ಸೋಂಬೇರಿ ಆಗ್ಬಿಡ್ತೀನಿ ಅಂದ್ಬಿಟ್ಟು ಏನು ಕೆಲಸ ಮಾಡ್ತಾರೆ ನೋಡಿ. ಗಂಧಲೆಲ್ಲ ವೇಸ್ಟ್ ಆಯ್ತಿತ್ತಲ್ಲ, ಅದೆಲ್ಲನ ಒಂದು ತಿಪ್ಪೆ ಗುಂಡಿಗೆ ಬಿಡೋಣ ಅಂದ್ಬಿಟ್ಟು ಪೈಪ್ ಹತ್ತಿ ಹಾಕಿ ಎಲ್ಲನೂ ತೆಗಿತಾವ್ರೆ, ಪೈಪ್ ಲೈನ್ ಮಾಡ್ತಾವ್ರೆ. ಇದು ಮಧ್ಯದಲ್ಲಿ ಏನಕ್ಕೆ ಸಿಮೆಂಟು ಹಾಕ್ತವ್ರೆ ಅಂದರೆ, ಇದು ರೋಡು, ಮಳೆ ಬಂದಾಗ ನೀರು ಮೇಲಿಂದ ನೀರು ಬಂದು ಕೊಚ್ಚೋಯ್ತದೆ ಅಂದ್ಬಿಟ್ಟು ಅಲ್ಲಿ ಸಿಮೆಂಟ್ ಹಾಕೋರೆ. ಇವತ್ತಿನ ಕೆಲಸ ಇದು.
ಮನೆಯವ್ರಿಗೆ ಇವತ್ತಿನ ಕೆಲಸನೇ ಇದು. ಇದನ್ನು ನೇರ್ಪ್ ಮಾಡೋ ಗಂಟ ಅವರು ಯಾವ ಕೆಲಸದ ಮೇಲೂ ಇಂಟ್ರೆಸ್ಟ್ ಹೋಗಲ್ಲ. ಅವ್ರು ಯಾವ್ದಾರ ಒಂದು ಕೆಲಸ ಹಿಡಿದ್ಮೇಲೆ ಅದ್ರ ಮುಗಿಸೋ ಗಂಟ ಬಿಡಲ್ಲ ಅವರು. ಇವತ್ತಿನ ಕೆಲಸ ಇದು. ಅವ್ರು ಸುಮ್ಮನೆ ಅಂತೂ ಕೂತ್ಕೊಳ್ಳಲ್ಲ.
ಇಂಜಿನಿಯರು ಭಾಳ ವರ್ಕಿಂಗು ವರ್ಕಿಂಗ್ ನೋಡ್ತಲೇ.
ಅಣ್ಣ ಅಣ್ಣ ಅಣ್ಣ, ಇತ್ತಾಗ ಒಂಚೂರು ದೂರ.
ಇವತ್ತಿನ ಕೆಲಸ ಇಷ್ಟ ಆಯಿತು. ಈಗ ಹಾಲು ಕರೆಯೋ ಸಮಯ ಆಗೈತೆ. ಹಾಲು ಕರಿತಾ ಹಾಲು ಕರಿಯೋಕೆ ಹೋಗಿದ್ದೀವಿ ನೋಡಿ.
ಅಲ್ಲೇ.
ನಮ್ಮ ಮನೆಯವ್ರು ಹಾಲು ಕರಿತಾವ್ರೆ. ಅವರೊಬ್ಬರೇ ಇದರಲ್ಲಿ ಅವರೊಬ್ಬರೇ ಕರಿಬೇಕು, ನಾವು ಕುತ್ಕೊಂಡು ಕರಿಯೋಂಗಿಲ್ಲ. ಇನ್ನೆಲ್ಲದರಲ್ಲೂ ನಾವು ಕರಿಬೋದು. ಈ ವಿಡಿಯೋ ಇಲ್ಲಿಗೆ ಲಾಸ್ಟ್ ಮಾಡ್ತಾಯಿದ್ದೀನಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಒಂಚೂರಾರು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್. ಕಮೆಂಟಲ್ಲಿ ತಿಳಿಸಿ.